ನೋಡಿ, ಇದೆಲ್ಲ Golden Soil product use ಮಾಡಿ ಕಲ್ಲಂಗಡಿ ಬೆಳೆದಿರೋದು ಇದು ಕಂಪ್ಲೀಟು. ಇದು ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನೋಡಿರಿ, ಎರಡನೇ ಸೆಟ್ಟಿಂಗ್ ಇದೆಲ್ಲ. ಕಾಯಿ ಬರಲ್ಲ ಅಂತಾರೆ, ಒಂದು ಒಂದು ಗಿಡಕ್ಕೆ ಒಂದು ಕಾಯಿ ಬರುತ್ತಂತಾರೆ, ಬಟ್ ಅದು ಎರಡು ಮೂರು ಕಾಯಿ ಹಿಡಿದಿದೆ ನಮ್ಮದು. ಈ ಈ ಥರ ಭಾಳ ಸೆಟ್ಟಿಂಗಲ್ಲೇ ಕೂತ್ಕೊಂಡಿದೆ ಕಂಪ್ಲೀಟಾಗಿದು. ತುಂಬ ಇಳುವರಿ ಇಳುವರಿ ತುಂಬ ಬಂದಿದೆ ಇದು ನಮಗೆ. ನೋಡಿ, ಕಾಯಿ ಎಷ್ಟು ಸೆಟ್ಟಿಂಗ್ ಇದೆ ಇಲ್ಲಿ. ಒಂದೇ ಹತ್ರ ಮೂರು ಮೂರು ನಾಲ್ಕು ಕಾಯಿ ಹಿಡಿದಿದೆ ಇಲ್ಲಿ. ಇಲ್ಲಿ ನೋಡಿರಿ, ಎಷ್ಟು ಚೆನ್ನಾಗಿದೆ ಇದು. ಬಟ್ Golden Soil use ಮಾಡೋದ್ರಿಂದ ಪ್ರಾಡಕ್ಟ್ ಜಾಸ್ತಿ ಯೂಸ್ ಆಗುತ್ತೆ. Golden Soil product use ಮಾಡಿ ಕಲ್ಲಂಗಡಿ ಬೆಳೆದಿರೋದು ಇದು. ಇಲ್ಲಿ ನೋಡ್ರಿ, ಕಾಯಿ ಹೆಂಗಿದೆ ಇದು. ಈ ಈ ಸೈಜ್ ಬಂದಿದೆ. ಇನ್ನೂ ನಲವತ್ತೈದು ದಿನದ ಇದು ಕಾಯಿ. ಇನ್ನು ಹದಿನೈದು ದಿನಕ್ಕೆ ಇನ್ನೂ ತೂಕ ಜಾಸ್ತಿ ಆಗುತ್ತೆ ಇದು. ಇದೆಲ್ಲ ಗೋಲ್ಡನ್ ಪ್ರಾಡಕ್ಟ್ ಯೂಸ್ ಮಾಡೋದು. ವಿಷಮುಕ್ತ ಆಹಾರ ಕೊಡಬೇಕಂತ ಉದ್ದೇಶದಿಂದ ಈ ಕಲ್ಲಂಗಡಿ ಬೆಳೆದಿರೋದು. ನೋಡಿ, ಈ Golden Soil ಪ್ರಾಡಕ್ಟ್ ಎಲ್ಲ ಕಾಯಿ ಈ ಸೈಜಿ ಚೆನ್ನಾಗಿ ಬಂದಿದೆ. ನಲವತ್ತು ದಿನದಲ್ಲಿ ಈ ಕಾಯಿ ಈ ಸೈಜ್ ಬಂದಿದೆ ಬರೀ. ಆಮೇಲೆ ಯಾವುದು ಗಿಡಗಳು ಹಚ್ಚ ಹಸಿರಾಗಿ ಬೆಳೆದಿದೆ ಫುಲ್ಲು. ಈ ಥರ ಭಾಳ ಚೆನ್ನಾಗಿ ಬಂದಿದೆ ಇದು. ಇನ್ನು ಎರಡನೇ ಸೆಟ್ಟಿಂಗ್ ಇದು, ಸಣ್ಣ ಕಾಯಿ. ಇದು ಅದೇ ಸೈಜು ಬರುತ್ತೆ ಮತ್ತು ನಿಮಗೆಲ್ಲ ಐದರಿಂದ ಆರು ಕೆ ಜಿ ಬರುತ್ತೆ ಇದು ನಮ್ಮ ಪ್ರಾಡಕ್ಟು ಪ್ರಕಾರ. ಇದು ನೋಡಿ, ಇದು ಫಸ್ಟ್ನೇ ಸೆಟ್ಟಿಂಗ್ ಇದು. ಎಷ್ಟು ಸೈಜ್ ಇದೆ ಕಾಯಿ. ಇನ್ನು ನಲವತ್ತೈದು ದಿನದಾಗೆ ಇನ್ನೂ ತೂಕ ಜಾಸ್ತಿ ಬರುತ್ತೆ ಇದು. ನೋಡಿ, ಇದೆಲ್ಲ Golden Soil product use ಮಾಡಿ ಕಲ್ಲಂಗಡಿ ಬೆಳೆದಿರೋದು ಇದು ಕಂಪ್ಲೀಟು. ಇದು ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನೋಡಿರಿ, ಎರಡನೇ ಸೆಟ್ಟಿಂಗ್ ಇದೆಲ್ಲ. ಕಾಯಿ ಬರಲ್ಲ ಅಂತಾರೆ, ಒಂದು ಒಂದು ಗಿಡಕ್ಕೆ ಒಂದು ಕಾಯಿ ಬರುತ್ತಂತಾರೆ, ಬಟ್ ಅದು ಎರಡು ಮೂರು ಕಾಯಿ ಹಿಡಿದಿದೆ ನಮ್ಮದು ಈ Golden Soil product use ಮಾಡಿದ್ದಕ್ಕೆ. ಇನ್ನು ಹದಿನೈದು ದಿನದಲ್ಲಿ ಕಟಾವು ಆಗುತ್ತೆ ಇದು ಎಲ್ಲ. ಈ ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಸೈಜು ನೋಡಿ. ಈ ಥರ ಭಾಳ ಸೆಟ್ಟಿಂಗಲ್ಲೇ ಕೂತ್ಕೊಂಡಿದೆ ಕಂಪ್ಲೀಟಾಗಿದು. ಈ ಥರ ಬಂದಿದೆ ಕಾಯಿ. ಆಮೇಲೆ ಗ್ರೀನ್ ಗೋಲ್ಡು, ಗ್ರೀನ್ ಬೂಸ್ಟು, ಆಮೇಲೆ ವೆಜ್ ಪವರು, ಆಮೇಲೆ ಐದು ಲೀಟ್ರದು ಫ್ರೂಟ್ ಪವರು can ಇದೆಲ್ಲ ಬಿಟ್ಟಿದ್ದೀವಿ. ತುಂಬ ಇಳುವರಿ ಇಳುವರಿ ತುಂಬ ಬಂದಿದೆ ಇದು ನಮಗೆ. ನೋಡಿ, ಕಾಯಿ ಎಷ್ಟು ಸೆಟ್ಟಿಂಗ್ ಇದೆ ಇಲ್ಲಿ. ಒಂದೇ ಹತ್ರ ಮೂರು ಮೂರು ನಾಲ್ಕು ಕಾಯಿ ಹಿಡಿದಿದೆ ಇಲ್ಲಿ. ಇಲ್ಲಿ ನೋಡಿರಿ, ಎಷ್ಟು ಚೆನ್ನಾಗಿದೆ ಇದು. ಬಟ್ Golden Soil use ಮಾಡೋದ್ರಿಂದ ಪ್ರಾಡಕ್ಟ್ ಜಾಸ್ತಿ ಯೂಸ್ ಆಗುತ್ತೆ.
ಇಳುವರಿ ಜಾಸ್ತಿ ಬರುತ್ತೆ ನಿಮಗೆಲ್ಲ ಗೋಲ್ಡನ್ ಪ್ರಾಡಕ್ಟ್ ಯೂಸ್ ಮಾಡಿಬಿಟ್ರೆ. ನೋಡಿ, ಈ ಥರ ಭಾಳ ಹೆಲ್ತಿಯಾಗಿ ಬರುತ್ತೆ. ಆಮೇಲೆ ಕಾಯಿನೂ ಹೆಲ್ತಿಯಾಗಿ ಬರುತ್ತೆ ನಿಮಗೆ. ಈ ಸೈಜ್ ಬಂದಿದೆ ನೋಡಿರಿ. ಇದನ್ನು ಬರೀ ಟ್ವೆಂಟಿ ಡೇಸ್ ಟ್ವೆಂಟಿ ಫೈವ್ ಡೇಸಲ್ಲೇ ಕಾಯಿ ಈ ಸೈಜ್ ಬಂದಿದೆ. ಸಣ್ಣ ಕಾಯಿ ಸ್ಟಾರ್ಟ್ ಆಗಿದೆ ಅದರಿಂದ ಈ ಥರ ನೋಡಿರಿ, ಪಕ್ಕ ಪಕ್ಕದಲ್ಲೇ ಕಾಯಿ ಹಿಡಿದಿದೆ. ಇದೆಲ್ಲ ಕಂಪ್ಲೀಟಾಗಿ ಈ ಥರ ಬಂದಿದೆ. ಆಮೇಲೆ ಗಿಡನೂ ಹೆಲ್ತಿಯಾಗಿದೆ ಭಾಳ. ಎಷ್ಟು ಚೆನ್ನಾಗಿದೆ ನೋಡಿರಿ, ಇದು ಗಿಡನೂ ಹೆಲ್ತಿಯಾಗಿದೆ.